Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಉಡುಪಿಯಲ್ಲಿ ಇತ್ತೇವೆ ಇವತ್ತು ಕಾಣಿ. ಇದು udupi Ammanni Ramanna Shetty ಸಭಾಭವನ. ಇಲ್ಲಿ ಇವತ್ತು ಸಾರಿ ಮೇಳ ಶುರು ಆಯ್ತು ಕಾಣಿ. ಇವತ್ತು ಅಕ್ಟೋಬರ್ ಹದಿನೇಳು ತಾರೀಕು, ಅಕ್ಟೋಬರ್ ಹದಿನೇಳು ಮತ್ತು ಹದಿನೆಂಟು ಒಟ್ಟು ಎರಡು ದಿವಸ ಇತ್ತೆ. ಮತ್ತು ಬೇರೆ ಬೇರೆ ರೀತಿಯ ಹೂವಿನ ಗಿಡ ಮತ್ತು ಹಲಸಿನ ಗಿಡ ಮತ್ತು ತೆಂಗಿನ ಗಿಡ ಎಲ್ಲ ಸೇಲ್ಸಿಗೆ ಬಂದಿತ್ತು ಮಾತ್ರ. ತುಂಬ ಜನ ಎಲ್ಲ ಇದ್ದರು, ಪರ್ಚೇಸ್ ಮಾಡ್ತಿದ್ದಷ್ಟೇ ಕಾಣಿ. ಎಷ್ಟೊಂದು ಜಾತಿ ಹೂವಿನ ಗಿಡ ಇತ್ತು ಕಾಣಿ. ಎಲ್ಲ ರೀತಿಯ ಹೂವಿನ ಗಿಡ ಎಲ್ಲ ಸೇಲಿಗಿತ್ತು. ಈಗ ಟೈಮ್ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಆಯ್ತು. ಇವತ್ತು ಸ್ಟಾರ್ಟ್ ಆದಷ್ಟೇ. ಶುಕ್ರವಾರ ಮತ್ತು ಶನಿವಾರ ಒಟ್ಟು ಎರಡು ದಿವಸ ಇತ್ತು ಕಾಣಿ. ಬೇರೆ ಬೇರೆ ಕಡೆಯಿಂದ ತುಂಬ ಜನ ಎಲ್ಲ ಬಂದಿದ್ರಿ ಕಾಣಿ. ಎಲ್ಲ ರೀತಿಯ ಹೂವಿನ ಗಿಡ ಇತ್ತು ಕಾಣಿ. ಬೇರೆ ಬೇರೆ ದಾಸವಾಳ ಗಿಡ, ಗುಲಾಬಿ ಗಿಡ ಮತ್ತು ಎಲ್ಲ ರೀತಿಯ ಹೂವಿನ ಗಿಡ ಮತ್ತು ಹಲಸಿನ ಗಿಡ, ಎಲ್ಲ ರೀತಿಯ ಗಿಡಗಳಿದ್ದು ಮಾತ್ರ. ಮತ್ತು ತುಂಬ ಜನ ಪರ್ಚೇಸ್ ಮಾಡ್ತಿದ್ರು. ಮತ್ತು ಈ ಬರೀ ಹಲಸಿನ ಗಿಡ ಮಾತ್ರ ಅಲ್ಲ, ಮತ್ತು ಈ ಬೇರೆ ಬೇರೆ ರೀತಿ ಫುಡ್ ಐಟಮ್ಸ್ ಎಲ್ಲ ಸೇಲ್ಸಿಗೆ ಬಂದಿತ್ತು ಮಾತ್ರ. ಮತ್ತು ಈ ಸ್ಯಾರಿ ಮೇಳ, ಈ ಸೀರೆ ಮೇಳ ಸಹ ಇತ್ತು. ಮತ್ತು ಈ ವಿಡಿಯೋ ಸ್ಕಿಪ್ ಮಾಡಿ ಕಾಣ್ಬೇಕು, ಲಾಸ್ಟಲ್ಲಿ ಕಾಣಿ. ಕಾಣಿ, ಮಕ್ಕಳಿಗೆ ಬೇಕಾಗುವಂಥ ಎಲ್ಲ ರೀತಿಯ ಬೊಂಬೆಗಳಿದ್ದವು ಕಾಣಿ. ಬೊಂಬೆ ಸಹ ಸೇಲಿಗೆ ಬಂದಿತ್ತು ಕಾಣಿ. ಎಲ್ಲ ವೆರೈಟಿ ಬೊಂಬೆಗಳು ಕಾಣಿ. ಕಾಣಿ, ಇದೆಲ್ಲ ಫುಡ್ ಐಟಮ್ಸ್ ಇದೆಲ್ಲ ಕಾಣಿ. ಎಲ್ಲ ರೀತಿ ಫುಡ್ ಐಟಮ್ಸ್ ಸಹ ಸೇಲಿಗೆ ಬಂದಿತ್ತು ಕಾಣಿ. ಇದೆಲ್ಲ ಬಿಸಿ ಬಿಸಿ ಜಿಲೇಬಿ, ಲಾಡು ಮತ್ತು ಬೇರೆ ಬೇರೆ ರೀತಿ ಸ್ವೀಟ್ ಐಟಮ್ ಎಲ್ಲ ಇತ್ತು ಕಾಣಿ. ಕಾಣಿ, ಇದೆಲ್ಲ ಇದೆಲ್ಲ ಪೂರಾ ಚಿಕನ್ ಐಟಮ್ ಮತ್ತು ನಾನ್ ವೆಜ್ ಮತ್ತು ವೆಜ್ ಎರಡೂ ಇತ್ತು ಮಾತ್ರ. ಚಿಕನ್ ಕಬಾಬ್ ಅಂಬ್ರು ಮತ್ತು ಚಿಕನ್ ಚಿಲ್ಲಿ ಕಾಣಿ, ವೆಜ್ ಫ್ರೈಡ್ ರೈಸ್, ಕೋರಿ ರೊಟ್ಟಿ ಎಲ್ಲ ಇತ್ತು ಕಾಣಿ. ಇದೆಲ್ಲ ಒಳಗಿದೆ ಈಗ, ಹಾಲಿಂದ ಒಳಗಿದೆ ಈಗ ಸಾರಿ ಮೇಳ. ಮತ್ತು ಬೇರೆ ಬೇರೆ ರೀತಿಯ ಫುಡ್ ಪ್ರಾಡಕ್ಟು ಮತ್ತು ಬೇರೆ ಬೇರೆ ಎಲ್ಲ ಐಟಮ್ಸ್ ಎಲ್ಲ ಇದ್ದವು ಕಣಿ. ತುಂಬ ಜನ ಪರ್ಚೇಸ್ ಮಾಡ್ತಿದ್ರು ಮಾತ್ರ. ಬೇರೆ ಬೇರೆ ರೀತಿಯ ಸೀರೆಗಳೆಲ್ಲ ಇದ್ದವು ಕಣಿ. ಎಲ್ಲ ವೆರೈಟಿ ಸೀರೆಗಳು ಸೇಲ್ಸ್ ಬಂದಿತ್ತು ಮಾತ್ರ ಕಣಿ. ಎಷ್ಟೊಂದು ಜನ ತಗೊಂತಿದ್ರು ಕಣಿ. ಮತ್ತು ಈ ಬರೀ ಸೀರೆ ಮೇಳ ಅಲ್ಲ, ಎಲ್ಲ ರೀತಿಯ ಐಟಮ್ಸ್ ಇತ್ತು ಮಾತ್ರ ಇದು ಒಳಗೆ. ಇದು ಈ udupi Ammanni Ramanna Shetty ಸಭಾಭವನ ಇತ್ತಲ್ಲ, ಅದ್ರ ಒಳಗೆ ಮಾತ್ರ. ಈ ಹಲಸು ಮೇಳ ಎಲ್ಲ ಆಯ್ತಲ್ಲ ಅಲ್ಲೇ. ಇವತ್ತು ಮತ್ತು ನಾಳೆ ಅಕ್ಟೋಬರ್ ಹದಿನೇಳು ಮತ್ತು ಹದಿನೆಂಟು ಒಟ್ಟು ಎರಡು ದಿವಸ ಇತ್ತಾಗ ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ, ಎಲ್ಲ ಪರ್ಚೇಸ್ ಮಾಡ್ತಿದ್ರು. ಈ ಮತ್ತು ಸೀರೆ ಮತ್ತು ಬ್ಯಾಂಗಲ್ಸ್ ಮತ್ತು ayurvedic product ಎಲ್ಲ ಇತ್ತು ಮಾತ್ರ ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ, ತುಂಬ ಜನ ಇದ್ರು ಮಾತ್ರ.